24ನೇ ಸಾಲಿನಲ್ಲಿ ರೋಟರಿ ಕ್ಲಬ್ದ ನಿಯಮದಂತೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಪ್ರಮುಖವಾಗಿ ಚಾಲುಕ್ಯ ನಗರದಲ್ಲಿ 50 ಸಸಿ ಗಿಡಗಳನ್ನು ಗಾರ್ಡನ್ನಲ್ಲಿ ನೆಡಲಾಯಿತು. ಹಾಗೂ ಎರಡನೇದಾಗಿ ಚಿಕ್ಕ ಮಕ್ಕಳ ತಪಾಸಣೆ ನಮ್ಮ ಈ ಸ್ಕೂಲಿನಲ್ಲಿ ನಡೆಸಲಾಯಿತು. ಮೂರನೇದಾಗಿ ಇಂಜಿನಿಯರ್ಸ್ ಡೇ ಅನ್ನು ಆಚರಿಸಲಾಯಿತು. ನಾಲ್ಕನೇದಾಗಿ ರಕ್ತದಾನ ಶಿಬಿರವನ್ನು ಆಚರಿಸಲಾಯಿತು. ಐದನೇದಾಗಿ ಪಲ್ಸ್ ಪೋಲಿಯೋ ಕ್ಯಾಂಪನ್ನು ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ ಹಮ್ಮಿಕೊಳ್ಳಲಾಯಿತು. ಹಾಗೂ ಡಿಪ್ಲೊಮಾ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಲಾಯಿತು. ಬಸವ ಪಬ್ಲಿಕ್ ಸ್ಕೂಲಿನಲ್ಲಿ ಕಣ್ಣಿನ ತಪಾಸಣೆಯನ್ನು 194 ಮಕ್ಕಳ ತಪಾಸಣೆಯನ್ನು ನಡೆಸಲಾಯಿತು. ಹಾಗೂ ಆದರ್ಶ ಶಿಕ್ಷಕರನ್ನು, ಐದು ಶಿಕ್ಷಕರನ್ನು ನಾವು ಸನ್ಮಾನಿಸಲಾಯಿತು. ಈ ರೀತಿಯಾಗಿ 2023-24ನೇ ಸಾಲಿನಲ್ಲಿ ನಾವು ಹಮ್ಮಿಕೊಂಡಿದ್ದಾಗಿದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾಗಿದೆ. ಸೊ ಇದರ ಸಂಕ್ಷಿಪ್ತ ವಿವರಗಳನ್ನು ನಾನು ಇವತ್ತು ತಮಗೆಲ್ಲರಿಗೂ ತಿಳಿಸುತ್ತೇನೆ.
ಮುಂಜಾನೆ ನಮಸ್ಕಾರಗಳು. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ಪತ್ರಿಕಾ ದೃಶ್ಯ ಮಾಧ್ಯಮದಲ್ಲೂ ದಿನಾಚರಣೆಯ ಶುಭಾಶಯಗಳು. ಆತ್ಮೀಯರೇ, ಇಂದಿನ ಪತ್ರಿಕಾ ಸಭೆಯ ಕರೆಯುವ ವಿಷಯ ನಮ್ಮ ಇಳಕಲ್ ರೋಟರಿ ಕ್ಲಬ್ದ ಪದಗ್ರಹಣ ಕಾರ್ಯಕ್ರಮವನ್ನು ಇಂದೇ 14/7/2024ರಂದು ರವಿವಾರ ದಿವಸ ಬಸವ ಪ್ಯಾಲೇಸ್ ಇಳಕಲ್ದಲ್ಲಿ ಮಾಡುವುದಾಗಿ ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನಮ್ಮ ಇಳಕಲ್ ಮಠದ ಶ್ರೀ ಮಣಿಪ್ರ ಗುರು ಮಾತ ಶ್ರೀಗಳು ವಹಿಸಲಿದ್ದಾರೆ. ಇನ್ಸ್ಟಾಲೇಷನ್ ಆಫೀಸರ್ ಆಗಿ PDG RTN Anand Kulkarni ಅವರು, ಬೆಳಗಾವ್ ಸರ್ ಇವರು ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ AG Namegowda ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಬ್ಬರು ಅತಿಥಿಗಳು, ಮುಖ್ಯ ಅತಿಥಿಗಳು JC RTN CS sir Kattigeri sir ಅವರು ಆಗಮಿಸಲಿದ್ದಾರೆ, ಬಾಗಲಕೋಟೆ. ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ನಮ್ಮ ರೋಟರಿ ಕುಟುಂಬ ಸದಸ್ಯರು ಮತ್ತು ಪತ್ರಿಕಾ ಮಿತ್ರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಾ, ನನ್ನ ಅವಧಿ 2024-25 ಸಾಲಿನ ನಾನು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ. ಮೊದಲನೇದಾಗಿ ಪರಿಸರ ಸಂಬಂಧಿಸಿದ ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತೆ ಸಲುವಾಗಿ ಶಾಲಾ ಮಕ್ಕಳಿಗೆ ಕೈ ತೊಳೆಯುವ ಸಿಂಕು ಸ್ಥಾಪಿಸುವುದು, ಆರೋಗ್ಯಕ್ಕೆ ಸಂಬಂಧಿಸಿದ ಆರೋಗ್ಯ ಶಿಬಿರ ಏರ್ಪಡಿಸುವುದು, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮ ಮಾಡುವ ಗುರಿ ಹೊಂದಿದ್ದು, ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಸದಸ್ಯರೊಂದಿಗೆ ಚರ್ಚಿಸಿ ಮಾಡುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮ ನಡೆಯುವ ಸ್ಥಳ ಬಸವ ಪ್ಯಾಲೇಸ್, ಇಳಕಲ್. ದಿನಾಂಕ 14/7/2024 ರವಿವಾರ, ಸಮಯ ಸಾಯಂಕಾಲ 6 ಗಂಟೆಗೆ. ಎಲ್ಲರೂ ಸಂಘ ಸಂಸ್ಥೆಗಳು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬರಬೇಕಂತ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಇಳಕಲ್ ಮಹಾನಗರದ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಾದಂಥ ರೋಟರಿ ಕ್ಲಬ್ ಇಳಕಲ್ ಇದರ ಪದಗ್ರಹಣದ ಸಲುವಾಗಿ ಇರುವಂಥ ಪೂರ್ವಭಾವಿ ಸಭೆಗೆ ತಮ್ಮನ್ನು ಇನ್ನೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇದೇ ದಿನಾಂಕ 14 ರವಿವಾರ ದಿವಸ ಬಸವ ಪ್ಯಾಲೇಸ್ನಲ್ಲಿ ನಮ್ಮ ರೋಟರಿ ಕ್ಲಬ್ಬಿನ 19ನೇ ವರ್ಷದ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ರೋಟರಿ ಸಂಸ್ಥೆ 2006, 2007ರಲ್ಲಿ ಇಳಕಲ್ ಮಹಾನಗರದಲ್ಲಿ ಪ್ರಾರಂಭಗೊಂಡು ಈಗಾಗಲೇ 2 ದಶಕಗಳತ್ತ ದಾಪುಗಾಲನ್ನು ಹಾಕುತ್ತಲಿದೆ ಎಂದು ಹೇಳಲು ತುಂಬ ಹರ್ಷವೆನಿಸುತ್ತದೆ. ಸುಮಾರು 19 ಜನ ಪ್ರೆಸಿಡೆಂಟ್ಸ್ಗಳನ್ನು ಹೊಂದಿರುವಂಥ ನಮ್ಮ ಇಳಕಲ್ ನಗರದ ರೋಟರಿ ಕ್ಲಬ್ ತುಂಬ ಹೆಮ್ಮೆಯ ಸಂಸ್ಥೆಯಾಗಿದೆ. ಇಲ್ಲಿವರೆಗೆ ತುಂಬ ಹಲವಾರು 10 ಹಲವಾರು ಕಾರ್ಯಕ್ರಮಗಳನ್ನು, ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಮತ್ತು ಸಮಾಜ ಸೇವೆಗಳನ್ನು ತುಂಬ ತುಂಬ ಹೆಮ್ಮೆಯಿಂದ ಹೇಳಿಕೊಳ್ಳಲು ನಮಗೆ ಸಂತೋಷ ಅನಿಸುತ್ತದೆ. ಈ ನಗರದಲ್ಲಿ ಅತ್ಯಂತ ಸ್ವಚ್ಛತಾ ಕಾರ್ಯಕ್ರಮವನ್ನಂತೂ ನಾವು ಪೂಜ್ಯ ಶ್ರೀ ಗುರು ಮಹಾಂತಪ್ಪಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಿಂದ ಅನೇಕ ಹೆಸರಾಂತ ಸಾಹಿತಿಗಳ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷವೂ ತುಂಬ ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಲು ನಮಗೆಲ್ಲರೂ ಗೊತ್ತಿದ್ದ ವಿಷಯವೇ ಆಗಿದೆ. ಅದೇ ರೀತಿಯಾಗಿ ತಾವೆಲ್ಲರೂ ಸಹ ನಮ್ಮ ಈ ಮಾಡಿರುವಂಥ ಸಮಾಜ ಸೇವೆಗಳನ್ನು ಎಲ್ಲ ಸಾಮಾಜಿಕ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಆಗಲಿ ಪತ್ರಿಕಾ ಮಾಧ್ಯಮದಲ್ಲಿ ಆಗಲಿ ತಾವು ಪ್ರಕಟಿಸಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ಮಾಡಿದ್ದಕ್ಕಾಗಿ ತಮ್ಮನ್ನು ಮೊದಲು ನಾನು ಅಭಿನಂದಿಸುತ್ತೇನೆ ಮತ್ತು ತಮ್ಮ ಕಾರ್ಯಕ್ರಮಕ್ಕೆ ತಮ್ಮನ್ನು ಮತ್ತೊಮ್ಮೆ ಮತ್ತೊಮ್ಮೆ ಆಹ್ವಾನಿಸುತ್ತಿದ್ದೇವೆ. ಅದೇ ರೀತಿ ಈ ನಮ್ಮ ಪದಗ್ರಹಣ ಸಮಾರಂಭವನ್ನು 14ನೇ ತಾರೀಕು ಸಾಯಂಕಾಲ 5:30ಕ್ಕೆ ಬಸವ ಪ್ಯಾಲೇಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಪರಿವಾರ ಸಮೇತವಾಗಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೋರಿಕೊಳ್ಳುತ್ತೇವೆ. ಎಲ್ಲರಿಗೂ ನಮಸ್ಕಾರ.